ನಾವು ದೇಶವನ್ನ ಕಟ್ಟಬೇಕು ಅಂತಾರೆ, ನಾವು ಹಿಂದೂ ಧರ್ಮವನ್ನ ಕಟ್ಟಬೇಕು ಅಂತಾರೆ. ಅಂಥವರು ಒಂದು ವೇದಿಕೆ ಮೇಲೆ ಭಾಷಣ ಮಾಡಿ ಹೋದ್ಮೇಲೆ ಮತ್ತೆ ಕಾಣಿಸೋದೇ ಇಲ್ಲ ಅವರು. ಜನರನ್ನ ದಾರಿ ತಪ್ಪಿಸುವಂತ ಕೆಲಸಕ್ಕೆ ನಾವ್ಯಾಕೆ ಮಾತಾಡ್ತಿದ್ದೀವಿ? ಇವರ ಭಾಷಣಗಳಿಂದಾಗಿ ಟಿ ನರಸೀಪುರದ ವೇಣುಗೋಪಾಲ್ನವರ ಹತ್ಯೆ ಆಗುತ್ತೆ ರೀ. ಅಲ್ಲಿ ಕೆಲವರು ಯುವಕರು ಇವರ ಭಾಷಣಗಳನ್ನ ನಂಬಿಕೊಂಡು ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದಾರೆ. ಎಷ್ಟು ಜನ ಇವತ್ತು ಕೇಸುಗಳು ಹಾಕೊಂಡು ಜೈಲಿನಲ್ಲಿದ್ದಾರೆ ಗೊತ್ತಾ? ವಿನಾಯಕ ಬಾಳಿಗ ಎಂಬ ಒಬ್ಬ ಹಿಂದೂವನ್ನ ಏನು ಅವರ ಆಪ್ತ chakravartisulibele ಅವರ ಆಪ್ತ ನರೇಶ್ ಶೆಣೈಯವರು ಅವರು ಆರೋಪಿ ಸ್ಥಾನದಲ್ಲಿದ್ದರೂ ಸಹ ಅವರನ್ನ ಜೈಲಿನಿಂದ ಕರ್ಕೊಂಡು ಬರ್ತಾರೆ. ಇವರೆಂತ ಹಿಂದೂವಾದಿಗಳಾಗ್ತಾರ್ರಿ? ಸೌಜನ್ಯ ವಿಚಾರ ಬಂತಂತಂದಾಗ ಸೌಜನ್ಯ ವಿಚಾರದ ಬಗ್ಗೆ ಒಂಬತ್ತು ವರ್ಷಗಳ ಹಿಂದೆ ಆ ಯಾವುದು ಸ್ಪಂದನಾ ಟಿವಿನಲ್ಲಿ ರಕ್ಷಿತ್ ಶೆಟ್ಟಿ ಕೇಳಿದಾಗ ಸೌಜನ್ಯ ವಿಚಾರದಲ್ಲಿ ರಾಜಕೀಯ ತರ್ತಾರ್ರಿ, ಕಮ್ಯುನಿಸ್ಟ್ ಅನ್ನ ತರ್ತಾರೆ, ಲಾಜಿಕಲ್ ಎಂಡ್ ಇಲ್ಲ ಅಂತ ಹೇಳ್ತಾರೆ. ಇವತ್ತಿಗೂ ಸಹ ಒಂಬತ್ತು ವರ್ಷಗಳ ನಂತರವೂ ಸಹ ಹದಿಮೂರು ವರ್ಷಗಳಲ್ಲೂ ಸಹ ಇವತ್ತಿಗೂ ಸೌಜನ್ಯ ಪರ ಹೋರಾಟ ನಡೀತಾ ಇದೆ, ನ್ಯಾಯಕ್ಕೋಸ್ಕರ ಹೋರಾಟ ನಡೀತಾ ಇದೆ. ಅವತ್ತು ಒಂಬತ್ತು ವರ್ಷಗಳ ಹಿಂದೆ ಇವ್ರು ಹೇಳಿದ್ದು ಲಾಜಿಕಲ್ ಎಂಡ್ ಇಲ್ಲ.
ಎಲ್ಲ ತರುಣರು, ವಯಸ್ಸಾದವ್ರು ನಾನು ಬಿಟ್ಬಿಡ್ತೀನಿ, ಅವ್ರು ಇವತ್ತಿರ್ತಾರೆ ನಾಳೆ ಹೋಗ್ತಾರೆ. ಆದರೆ ತರುಣರು ನೆನ್ಪಿಟ್ಕೊಳ್ಳಿ, ಇವತ್ತೇನಾದ್ರೂ ಈ ಜಮೀನನ್ನ ವಕ್ಫ್ ಬೋರ್ಡ್ಗೆ ಕಳ್ಕೊಂಡ್ರೆ ನಾಳೆ ನೀವು ನಿಮ್ಮ ಜಮೀನನ್ನ ಮಾಡ್ತಾ ಇರೋ ಸಂದರ್ಭದಲ್ಲಿ ಈ ಜಮೀನನ್ನ ಮುಸಲ್ಮಾನರು ಬಂದು ಕಿತ್ಕೊಂಡು ಹೋಗ್ತಾರಲ್ಲ, ಅವತ್ತೂ ಕೂಡ ಒಂದಷ್ಟು ಜನ ಪಾಪ ಬಿಟ್ಕೊಟ್ರೆ ಗಂಟೇನ್ ಹೋಗುತ್ತೆ ಅಂತ ಮಾತನಾಡುವಂತ ಹಿಂದೂಗಳು ಇರ್ತಾರೆ. ಅವ್ರ ಎದುರುಗಡೆ ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡು ನಮ್ ಜಾಗ ಬಿಟ್ಕೊಡ್ಬೇಕು ಹೋಗ್ಬೇಕಾಗಿರುವಂತ ದೈನ್ಯತೆ ಬರುತ್ತಲ್ಲ, ಆ ದೈನ್ಯತೆ ಬರಬಾರದು ಅಂದ್ರೆ ಇವತ್ತು ನಮ್ಮ ನಾಡಿಗೋಸ್ಕರ ಕಾದಾಟ ಮಾಡಬೇಕಾಗಿರುವಂತ ಹೋರಾಟಕ್ಕೆ ಸಜ್ಜಾಗೋಣ ಮಿತ್ರರೇ. ಮಿತ್ರರೇ ಗೊತ್ತಿರ್ಲಿ, ಅರಬ್ಬರ ಒಂಟೆಯ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅರಬ್ಬರು ಒಂಟೆ ತುಂಬಾ ಸಾಕ್ತಾರಲ್ಲ, ಅರಬ್ಬರು ಮರಳುಗಾಡಿನಲ್ಲಿ ಡೇರೆ ಹಾಕೊಂಡು ಕೂತ್ಕೊಂಡ್ರೆ ಅವನು ಒಂಟೆ ಬಂದು ತನ್ನ ತಲೆ ಮೊದಲು ತೂರಿಸುತ್ತಂತೆ. ಆ ತಲೆ ತೂರಿಸಿದಾಗ ಅರಬ್ಬ ಏನಾದ್ರೂ ಅದಕ್ಕೆ ಬಡ್ದು ಆಚೆ ಕಳಿಸ್ತಿಲ್ಲ ಅಂತಂದ್ರೆ ಅವನ್ ಪಾಪ ಒಂಟೆಗೂ ಬಿಸಿ ಆಗತ್ತೆ, ಒಳಗೆ ಬರ್ಲಿ ಅಂತ ಒಂದ್ ಸ್ವಲ್ಪ ಸವರಿದ್ರೆ ನಿಧಾನವಾಗಿ ದೇಹವನ್ನೆಲ್ಲ ತೂರಿಸಿ ಇವನನ್ನೇ ಆಚೆಗೆ ಹಾಕಿ ತಾನು ಒಂಟೆಯಲ್ಲಿ ಕೂತ್ಕೊಳ್ಳುತ್ತಂತೆ, ಡೇರೆ ಒಳಗೆ ಕೂತ್ಕೊಳ್ಳುತ್ತಂತ ಒಂಟೆ. ಮುಸಲ್ಮಾನನು ಹಂಗೆ. ನಮ್ಮೂರ್ನಲ್ಲಿ ಒಬ್ಬ ಬಂದ, ನಾಲ್ಕಾದ, ಯಾವಾಗ ನಲವತ್ತಾದ್ನೋ ಗೊತ್ತಿಲ್ಲ, ಯಾವಾಗ ನಾಲ್ಕುನೂರಾದ್ರೋ ಗೊತ್ತಿಲ್ಲ. ಇವತ್ತು ನಮಗೆ ಹೇಳ್ತಾರೆ, ನಾವೆಲ್ಲರೂ ಒಟ್ಟುಗೂಡಿ ವೋಟ್ ಮಾಡಿದ್ರೆ ನಿಮ್ಮನ್ನ ಸೋಲಿಸಬಹುದು ಅಂತ ನಮಗೆ ಚಾಲೆಂಜ್ ಮಾಡ್ತಾರೆ. ನಾವ್ ಹೆಂಗಾಗಿದ್ದೀವಿ ಗೊತ್ತೇನು? ನಾನ್ ಜೈನ, ನಾನ್ ಪಾರ್ಸಿ, ನಾನ್ ಬೌದ್ಧ, ನಾನ್ ಒಕ್ಕಲಿಗ, ನಾನ್ ಬ್ರಾಹ್ಮಣ, ನಾನ್ ನಾನು ಆ ಸಮಾಜಕ್ಕೆ ಸೇರಿದವನು, ನಾನು ಈ ಸಮಾಜಕ್ಕೆ ಸೇರಿದವನು ಅಂತ ಡಿವೈಡ್ ಆಗಿ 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 ನಮಗಿಂತ ದೊಡ್ಡ ಸಂಖ್ಯೆ ಅವ್ರದ್ದು ಅಂತ ನೋಡ್ಕೊಂಡು ಕೂತಿದೀವಲ್ಲ.
ನಾಚಿಕೆ ಆಗಬೇಕಾಗಿರೋ ಸಂದರ್ಭ ರೀ. ಆದ್ರೆ ನಂಗೆ ಬಹಳ ಸಂತೋಷ ಇದೆ, ನಂಗೆ ಬಹಳ ಸಂತೋಷ ಇದೆ. ಈ ನಾಚಿಕೆ ಪಡಬೇಕಾಗಿರುವಂತ ಸ್ಥಿತಿಯಲ್ಲಿ ಬಿಜಾಪುರ ಇಲ್ಲ. ಯಾಕೆ ಅಂತಂದ್ರೆ ಯಾವಾಗ್ಲೂ ಈ ಒಗ್ಗಟ್ಟನ್ನು ತೋರಿಸಿದ್ದೀರಾ. ಯಾವಾಗ ಬಿಜಾಪುರವನ್ನು ನೋಡುವಾಗ್ಲೂ ಈ ಒಗ್ಗಟ್ಟನ್ನು ನೋಡುವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ. ಈ ಒಗ್ಗಟ್ಟು ಹೀಗೆ ಇಟ್ಕೊಳ್ಳೋಣ. ಈ ಒಗ್ಗಟ್ಟಿನ ಮೂಲಕ ನಾವಿವತ್ತು ಬಲವಾಗಿ ಭಾರತವನ್ನ ಕಾಪಾಡ್ಕೊಳ್ಬೇಕಾಗಿರುವಂತ ಅಗತ್ಯ ಇದೆ. ಒಂದು ಗಂಭೀರವಾದ ಎಚ್ಚರಿಕೆಯನ್ನ ಇಲ್ಲಿಂದ ಕೊಡಬೇಕಾಗಿರುವಂತ ಅಗತ್ಯ ಇದೆ. ಬಿಜಾಪುರದ ನೆಲ ಆ ಕೆಲಸವನ್ನ ಮಾಡ್ಲಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ನಿಮ್ ಜೊತೆ ಹಂಚ್ಕೊಳ್ತಾ ಹಾರೈಸ್ತಾ, ಮಿತ್ರೇ, ನಾವೆಲ್ಲರೂ ಜೊತೆಗಿರುವಂತ ಒಂದು ಸಂದೇಶ ಉಚ್ಚ ಕಂಠದ ಜೈಘೋಷದಿಂದ ಮಾತ್ರ ಸಾಧ್ಯ. ನನ್ನ ಜೊತೆ ಜೈಘೋಷ ಕೊಡ್ತೀರಿ? ಜೋರಾಗಿರ್ಬೇಕು. ಒಂದ್ಸಲ ಇಡೀ ರಾಜ್ಯ ಅಲಗಾಡಬೇಕು. ಎರಡೂ ಕೈಗಳನ್ನ ಗಾಳಿಗೆತ್ತಿ ನನ್ನ ಜೊತೆ ಜೈಘೋಷ ಕೊಡಿ. ಬಲ ಭಾರತ್ ಮಾತಾ ಕೀ, ಬಲ ಭಾರತ್ ಮಾತಾ ಕೀ, ವಂದೇ ವಂದೇ, ಜೈ ಹಿಂದ್.
ಸ್ನೇಹಿತರೆ, ನೀವು ಗಮನಿಸಿದ್ದೀರಾ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಸಿ ಟಿ ರವಿ ಅವರು, ಚಕ್ರವರ್ತಿ ಸೂಲಿಬೆಲೆ ಅವರು ಬಿಜಾಪುರದಲ್ಲಿ ವಕ್ಫ್ ಕಾಯ್ದೆಯ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾರೆ, ಬಹಿರಂಗ ಸಭೆಯಲ್ಲಿ ಪ್ರತಿಭಟನೆ ಮಾಡ್ತಾರೆ, ಅಬ್ಬರದ ಪ್ರ ಭಾಷಣ ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿ ನೀವು ಗಮನಿಸಿರ್ತೀರಿ, ಅದ್ರ ಜೊತೆಗೆ ಒಂದು ವಿಡಿಯೋ ತುಣುಕನ್ನು ನಾನು ಹಾಕಿದ್ದೀನಿ. ನಮ್ಮ ಸ್ವಯಂ ಘೋಷಿತ ಚಿಂತಕ ಉಗ್ರ ಭಾಷಣಕಾರರ ಚಕ್ರವರ್ತಿ ಸೂಲಿಬೆಲೆ ಅವರು ಏನು ಮುಸಲ್ಮಾನರ ಕುರಿತು ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ನಿಮಗೆ ಭಾರತ ದೇಶ ಇಲ್ಲಿ ಬೇಡ ಅಂತಂದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅನ್ನೋ ರೀತಿನಲ್ಲಿ ಹೇಳ್ತಾರೆ. ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ರೈತರಿಗೆ ಮಾರಕವಾಗುವಂತಹ ಈ ಕಾಯ್ದೆಯ ವಿರೋಧಿಸಿ ನಾವು ಎಲ್ಲಾ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡ್ತೀವಿ, ಹೋಗ್ತೇವೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾರೆ. ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೀದರ್ನಿಂದ ಇದೇ ಕಾಯ್ದೆಯ ವಿರುದ್ಧ ರೈತರಿಗೆ ಜಾಗೃತಿ ಮೂಡಿಸೋದಕ್ಕೆ ಬೀದರ್, ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಕೊಪ್ಪಳ ಎಲ್ಲಾ ಕಡೆನೂ ಇವರು ಪ್ರಚಾರ ಹೋಗಿ ಅಲ್ಲಿ ರೈತರಿಂದ ಮಾಹಿತಿಗಳನ್ನ ಕಲೆ ಹಾಕಿ ರೈತರಿಗೆ ಜಾಗೃತಿ ಮೂಡಿಸ್ತಾ ಇರುವಂತ ಸಮಯದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಎಲ್ಲಿ ಹೋದ್ರು? ಬಿಜಾಪುರಕ್ಕೆ ಕರ್ಕೊಂಡು ಬಂದು ವೇದಿಕೆ ಮೇಲೆ ಭಾಷಣ ಮಾಡಿದ್ದನ್ನ ಬಿಟ್ರೆ ಬೇರೆ ಎಲ್ಲಿ ಹೋದ್ರು ಇವರು? ನಾವು ಗಮನಿಸ್ಬೇಕಲ್ಲ, ಮಾತು ನಾವು ವೇದಿಕೆ ಸಿಕ್ಕುತ್ತೆ ಅಂತೇಳಿ ಮಾತಾಡೋದಲ್ಲ, ಅದರಂತೆ ನಡ್ಕೊಳ್ಬೇಕು, ಇದನ್ನ ಫಾಲೋ ಅಪ್ ಮಾಡಬೇಕು, ಇದನ್ನ ಅವರನ್ನ ಪ್ರಶ್ನೆ ಮಾಡಬೇಕು. ಯಾಕಂದ್ರೆ ಸ್ವಯಂ ಘೋಷಿತ ಚಿಂತಕರು ಅಂತ ಹೇಳ್ಕೊಳ್ತಾರೆ ಅವರು. ಅವರು ಸ್ವಯಂ ಘೋಷಿತ ಚಿಂತಕರು ಅಂತ ಹೇಳ್ತಾರೆ, ನಾವು ದೇಶವನ್ನ ಕಟ್ಟಬೇಕು ಅಂತಾರೆ, ನಾವು ಹಿಂದೂ ಧರ್ಮವನ್ನ ಕಟ್ಟಬೇಕು ಅಂತಾರೆ. ಅಂಥವರು ಒಂದು ವೇದಿಕೆ ಮೇಲೆ ಭಾಷಣ ಮಾಡಿ ಹೋದ್ಮೇಲೆ ಮತ್ತೆ ಕಾಣಿಸೋದೇ ಇಲ್ಲ ಅವರು. ಜನರನ್ನ ದಾರಿ ತಪ್ಪಿಸುವಂತ ಕೆಲಸಕ್ಕೆ ನಾವ್ಯಾಕೆ ಮಾತಾಡ್ತಿದ್ದೀವಿ? ಇವರ ಭಾಷಣಗಳಿಂದಾಗಿ ಟಿ ನರಸೀಪುರದ ವೇಣುಗೋಪಾಲ್ನವರ ಹತ್ಯೆ ಆಗುತ್ತೆ ರೀ.
ಅಲ್ಲಿ ಕೆಲವರು ಯುವಕರು ಇವರ ಭಾಷಣಗಳನ್ನ ನಂಬಿಕೊಂಡು ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದಾರ್ರಿ. ಎಷ್ಟು ಜನ ಇವತ್ತು ಕೇಸುಗಳು ಹಾಕೊಂಡು ಜೈಲಿನಲ್ಲಿದ್ದಾರೆ ಗೊತ್ತಾ? ವಿನಾಯಕ ಬಾಳಿಗ ಎಂಬ ಒಬ್ಬ ಹಿಂದೂವನ್ನ ಏನು ಅವರ ಆಪ್ತ chakravarti sulibele ಅವರ ಆಪ್ತ ನರೇಶ್ ಶೆಣೈಯವರು ಅವರು ಆರೋಪಿ ಸ್ಥಾನದಲ್ಲಿದ್ದರೂ ಸಹ ಅವರನ್ನ ಜೈಲಿನಿಂದ ಕರ್ಕೊಂಡು ಬರ್ತಾರೆ. ಇವರೆಂತ ಹಿಂದೂವಾದಿಗಳಾಗ್ತಾರ್ರಿ? ಸೌಜನ್ಯ ವಿಚಾರ ಬಂತಂತಂದಾಗ ಸೌಜನ್ಯ ವಿಚಾರದ ಬಗ್ಗೆ ಒಂಬತ್ತು ವರ್ಷಗಳ ಹಿಂದೆ ಆ ಯಾವುದು ಸ್ಪಂದನಾ ಟಿವಿನಲ್ಲಿ ರಕ್ಷಿತ್ ಶೆಟ್ಟಿ ಕೇಳಿದಾಗ ಸೌಜನ್ಯ ವಿಚಾರದಲ್ಲಿ ರಾಜಕೀಯ ತರ್ತಾರ್ರಿ, ಕಮ್ಯುನಿಸ್ಟ್ ಅನ್ನ ತರ್ತಾರೆ, ಲಾಜಿಕಲ್ ಎಂಡ್ ಇಲ್ಲ ಅಂತ ಹೇಳ್ತಾರೆ. ಇವತ್ತಿಗೂ ಸಹ ಒಂಬತ್ತು ವರ್ಷಗಳ ನಂತರವೂ ಸಹ ಹದಿಮೂರು ವರ್ಷಗಳಲ್ಲೂ ಸಹ ಇವತ್ತಿಗೂ ಸೌಜನ್ಯ ಪರ ಹೋರಾಟ ನಡೀತಾ ಇದೆ, ನ್ಯಾಯಕ್ಕೋಸ್ಕರ ಹೋರಾಟ ನಡೀತಾ ಇದೆ. ಅವತ್ತು ಒಂಬತ್ತು ವರ್ಷಗಳ ಹಿಂದೆ ಇವ್ರು ಹೇಳಿದ್ದು ಲಾಜಿಕಲ್ ಎಂಡ್ ಇಲ್ಲ. ನೋಡಿ ಎಷ್ಟು ವಿಚಿತ್ರವಾಗಿದೆ ಅಂತಂದ್ರೆ, ಇವರು ಹಿಂದೂವಾದಿಗಳು, ಹಿಂದೂ ರಕ್ಷಕರು, ಭಾರತ ದೇಶದ ರಕ್ಷಕರು, ಸ್ವಯಂ ಘೋಷಿತ ಚಿಂತಕರು, ಇವರೇ ಎಲ್ಲವನ್ನೂ ಮಾಡಿಕೊಂಡು ಒಬ್ಬ ಹಿಂದೂಗಳಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ, ಹಿಂದೂಗಳಿಗೆ ಜಾಗೃತಿ ಮೂಡ್ಸಕ್ ಆಗ್ತಾ ಇಲ್ಲ. ಇವರು ವೇದಿಕೆ ಮೇಲೆ ಸಿಕ್ಕಿದಾಗ ಭಾಷಣ ಮಾಡ್ತಾರೆ ಅಂತಂದಾಗ ಇದ್ಯಾವುದು ಕಟ್ಟುಕತೆ ಅಲ್ಲ. ಈ ದೇಶ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಯಾವ ರೀತಿ ಇತ್ತು ಅಂತೇಳಿ ಸ್ವತಃ ಇದೇ chakravarti sulibele ನಮ್ಮ ದೇಶ ಎಷ್ಟು ಉತ್ತುಂಗದಲ್ಲಿತ್ತು ಅಂತೇಳಿ ಅವರ ಭಾಷಣದಲ್ಲಿ ಹೇಳಿದ್ದಾರೆ. ಕಪ್ಪು ಹಣ ವಿದೇಶದಲ್ಲಿರುವಂಥದ್ದನ್ನ ತಗೊಂಡು ಬಂತಂದ್ರೆ ಎಷ್ಟೆಷ್ಟು ಹಣ ಒಬ್ಬೊಬ್ಬರ ಖಾತೆಗೆ ಹಾಕಬಹುದು, ಚಿನ್ನದ ರಸ್ತೆ ಮಾಡ್ಬೋದು ಅಂತ ಹೇಳಿದ್ದಾರಂತ chakravarti sulibele ಅವರು ಯಾಕೆ ಮೌನವಾಗಿದ್ದಾರೆ? ವಕ್ಫ್ ಕಾಯ್ದೆಯ ವಿರುದ್ಧ ಹೋರಾಟ ಮಾಡಿದಂಥವ್ರು ಒಂದೇ ಒಂದು ಭಾಷಣಕ್ಕೆ ಸ್ಟಾಪ್ ಆಗ್ಬಿಟ್ರಲ್ಲ ಅವರು, ಒಂದೇ ಭಾಷಣಕ್ಕೆ. ಇದರಿಂದಾಗಿಯೇ ಅನ್ಯ ಧರ್ಮದವರು ಹಿಂದೂ ಧರ್ಮದವ್ರನ್ನ ಕಂಡ್ರೆ ಯಾತಕ್ಕೆ ಸೀರಿಯಸ್ ಆಗಿ ತಗೊಳಕ್ಕಿಲ್ಲ ಅಂತಂದ್ರೆ ಇಂತಹವರಿಂದ, ಇಂಥವರ ಮಾತುಗಳಿಂದ, ಅರ್ಧದಲ್ಲಿ ಬಿಟ್ಟು ಓಡೋಗುವಂತ ಇಂಥವರ ಮಾತುಗಳಿಂದ. ಇಂಥವರು ಫಸ್ಟು ಸುಮ್ಮನೆ ಮೌನವಾಗಿದ್ದು ಏನಾದರೂ ಕಾಯಕ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಅವರೂ ಸಹ ನಮ್ಮ ಮೋಹನ್ ಭಾಗವತ್ ಅವ್ರು ಹೇಳಿದ್ರಲ್ಲ, ಹಿಂದೂಗಳು ಪ್ರತಿಯೊಬ್ಬರು ಮೂರ್ ಮೂರು ಜನ ಮಕ್ಕಳನ್ನ ಪಡಿಬೇಕು ಅಂತೇಳಿ, ಅವ್ರಿಗೂ ಒಂದು ಮದುವೆ ಮಾಡಿ ಅವ್ರಿಗೂ ಒಂದು ಸಂಸಾರದ ಜವಾಬ್ದಾರಿ ಕೊಟ್ರೆ ಬಹುಶಃ ಅವ್ರಿಗೂ ಸಂಸಾರದ ಜೀವನ ಸಂಸಾರದ ಜೀವನ ಏನಂತ ಅವ್ರಿಗೆ ಅರ್ಥ ಆಗುತ್ತೆ. ಸುಮ್ಮನೆ ಭಾಷಣ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸಂಸಾರವೇ ಇಲ್ಲದೆ, ಮಕ್ಕಳೇ ಇಲ್ಲದೆ, ಸಂಸಾರದ ಜವಾಬ್ದಾರಿ ಇಲ್ಲದಂತೆ ಒಬ್ಬ ವ್ಯಕ್ತಿ ಹಿಂದೂಗಳ ರಕ್ಷಣೆಗೆ ಹೋಗ್ತಾರೆ, ಹಿಂದೂಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು ಅಂತಾರೆ. ಇಂತಹ ವ್ಯಕ್ತಿಗಳನ್ನ ನಾವು ಮುಂದೆ ಇಟ್ಕೊಂಡು ಅವರಿಗೂ ಜೈಪ ಬಹುಪರಾಗಿ ಹೇಳುವಂತಹ ಜನರು ಇದ್ದಾರೆ ಅಂತಂದಾಗ ನಮ್ಮ ದೇಶದ ದೌರ್ಭಾಗ್ಯ ಎಂಥದ್ದು ಅಂತ ನಾವು ಊಹಿಸ್ಕೊಳ್ಬೋದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ಹೇಳುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.